ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ಇವತ್ತು ಸಂಗೀತ ಶೃಂಗೇರಿ ಅವರು, ಇವರನ್ನ ಸಂಗೀತ ಶೃಂಗೇರಿ ಅಂತ ಕರಿಬೇಕಾ ಅಥವಾ Bigg Boss second runner up ಅಂತ ಕರಿಬೇಕಾ ಅಥವಾ ಸಿಂಹಿಣಿ ಅಂತ ಕರಿಬೇಕಾ ಗೊತ್ತಾಗ್ತಾ ಇಲ್ಲ. ಓಕೆ, ಇವತ್ತು ಮಾರಿ ಗೋಲ್ಡ್ ಅಂದ್ರೆ ಆ, ಮಾರಿ ಗೋಲ್ಡ್ ಆಗಿ ಕಾಡುತ್ತಾ ಅಥವಾ ಗೋಲ್ಡೆ ಮಾರಿಯಾಗಿ ಕಾಡುತ್ತಾ, ಆ ಸಿನಿಮಾದ್ರ ಬಗ್ಗೆ ಸ್ವಲ್ಪ ವಿಶೇಷವಾಗಿ ಅವ್ರ ಹತ್ರನೇ ಕೇಳುವಂತ ಒಂದು ಪ್ರಯತ್ನ ಮಾಡೋಣ. ಅದನ್ನ ಬಿಟ್ಟು ಬಿಗ್ ಬಾಸಿನ ಸ್ವಲ್ಪ ವಿಚಾರಧಾರಣೆಗಳನ್ನ ತಿಳ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡೋಣ. ಓಕೆ, ಶೃಂಗೇರಿ ಅವರೇ,
ಹ್ಮ್ ಹ್ಮ್ ಏನ್ ಹೇಳಕ್ ಬಂದ? ಸಿಮ್ಮಿನಿ ಅನ್ನಕ್ ಹೋದ್ರ, ಶೃಂಗೇರಿ ಅನ್ನಕ್ ಹೋದ್ರ, ಇಲ್ಲ ಸಂಗೀತ ಅನ್ನಕ್ ಹೋದ್ರ?
ಅದೇ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಎಲ್ಲಾನು ಹೇಳ್ಬಿಟ್ಟೆ.
ಆ, ಅದೊಂಥರ ಮಿಕ್ಸ್ ಮಾಡ್ಬಿಟ್ಟು ಶೃ- ಶೃಂಗೇರಿ.
ಮಿಕ್ಸ್ ಬಾಜಿ.
ಓಕೆ, ಸೊ ನನ್ನ ಮೂವಿ ರಿಲೀಸ್ ಆಗ್ತಾ ಇದೆ ಮಾರಿಗೋಲ್ಡ್.
ಎಸ್
ಸೊ ಅದನ್ನ ಥಿಯೇಟರ್ ಅಲ್ಲೇ ಬಂದು ನೋಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. ನನ್ನ ಮೊದಲನೇ ಮೂವಿ ನಾನು ಬಿಗ್ ಬಾಸ್ ಮನೆಯಿಂದ ಬಂದ್ಮೇಲೆ ರಿಲೀಸ್ ಆಗ್ತಾ ಇರೋದು. ಸೊ ತುಂಬಾ ಖುಷಿ ಇದೆ, ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ದಿಗಂತ್ ಅವ್ರ ಜೊತೆಗೆ ಮಾಡ್ತಿರುವಂತ ಫಿಲ್ಮ್ ಇದು. ನೋಡಿ, ಥಿಯೇಟರ್ ನೋಡಿ.
ಎಸ್, ಓಕೆ, ಸಿಂಪಲ್ ಆಗಿ ಹೇಳ್ಬಿಟ್ರಿ. ಅಂದ್ರೆ ಆ, ಮಾರಿಗೋಲ್ಡ್ ಅನ್ನೋ ಸಿನಿಮಾ ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಥಾಟ್ಸ್ ಬರುತ್ತೆ. ಈಗ ನನ್ಗೆ ಆಸ್ ಎ ಒಬ್ಬ ಜರ್ನಲಿಸ್ಟ್ ಆಗಿ ನನಗ್ ಬರುವಂತ ಒಂದು ಥಾಟ್ಸ್ ಏನಪ್ಪಾ ಅಂತ ಅಂದ್ರೆ, ಲೈಕ್ ಈ ಗೋಲ್ಡ್ ಅನ್ನೋದೇ ಮಾರಿಯಾಗಿ ಕಾಡುತ್ತಾ ಅನ್ನೋದು.
ಹ್ಮ್
ಓಕೆ, ಅಂದ್ರೆ ಗೋಲ್ಡ್ ನ ಈಗ ನಾಲ್ಕು ಜನಗಳಲ್ಲಿ ನೀವು ಒಬ್ಬರಾಗಿರ್ತೀರಾ, ಅದು ಹೀರೋನೋ ಹೀರೋಯಿನ್ ಅದು ಥ್ರಿಲ್ಲಿಂಗ್ ಆಗಿ ಹೋಗ್ತಾ ಇದೆ. ದಿಗಂತ್ ಅವ್ರನ್ನ ಹೊಸ ಲುಕ್ ಅಲ್ಲಿ ನೋಡ್ತಾ ಇದ್ದೇವೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಆ, ಮತ್ತೆ ಈ ಬಿಗ್ ಬಾಸಿನ ಕೆಲವು ವಿಚಾರಗಳು ಆ, ಈ ಒಂದು ಸಿನಿಮಾಗಳಲ್ಲಿ ಆಪ್ಟ್ ಆಗತ್ತೆ. ಅಂದ್ರೆ ಆ, ಏನು ಬಿಗ್ ಬಾಸಿಗೆ ಹೋಗಿಲ್ಲ ಅನ್ನೋ ಒಂದು ವರ್ಡ್ಸ್ ಆಗ್ಬೋದು, ಅಥವಾ ಡ್ರೋನರ್ಸ್, ಇದೆಲ್ಲ ನೆನಪಾಗತ್ತೆ. ಸೊ ಅಟ್ ಎ ಟೈಮ್ ನಿಮ್ಗೆ ಬಿಗ್ ಬಾಸಿನ ಬಗ್ಗೆ ಆಗ್ಲಿ ಅಥವಾ ನಿಮ್ಮ ಪ್ರೀತಿಯ ಆ, ತಮ್ಮವ್ರ ಬಗ್ಗೆ ಆಗ್ಲಿ ಏನಾದ್ರೂ ನೆನಪುಗಳು ಕಾಡೋದಕ್ಕೆ ಸ್ಟಾರ್ಟ್ ಆಯ್ತಾ ಅಂತ?
ಎರಡು ಮೂರು ವರ್ಷದ ಹಿಂದೆ ನಾವು ಶೂಟ್ ಮಾಡಿರುವಂತ ಮೂವಿ ಇದು. ಸೊ ಅವಾಗ I don't know, maybe ಆ ಬಿಗ್ ಬಾಸ್ ಕ್ರೇಜ್ ಇರೋ ಟೈಮ್ ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ it's complete coincidence. ಎಲ್ಲದಕ್ಕೂ ಸಮಯ ಕೂಡ ಬರುತ್ತೆ ಅಂತ ಹೇಳ್ತಾರೆ, ಯಾರಾದ್ರೂ ಒಳ್ಳೇದು ಏನಾದ್ರೂ ಆಗ್ಬೇಕಿದ್ರೆ. ಸೊ ನನ್ನ ಪ್ರಕಾರ ಸಮಯ ಕೂಡ ಬಂದಿದೆ, ಕರೆಕ್ಟ್ ಟೈಮಿಗೆ ರಿಲೀಸ್ ಆಗ್ತಿದೆ. ತುಂಬಾ ಸಲ ಡೇಟ್ ಅನೌನ್ಸ್ ಮಾಡಿ ಮತ್ತೆ ಇದು ಪೋಸ್ಟ್ಪೋನ್ ಆಗಿರೋದಿದೆ, ಬಟ್ ಸಮಯ ಕೂಡ ಬಂದಿದೆ ಅಂತ ಹೇಳ್ತೀನಿ. ಅಂಡ್ ಏನ್ ತಮ್ಮ ಬಗ್ಗೆ ಕ್ವಶನ್ ಕೇಳ್ತಿದ್ದೀರಾ?
ತಮ್ಮ ಅಂತಂದ್ರೆ ನೀವು ತಮ್ಮ ಇಬ್ರು ಒಂದು ಅಟ್ಯಾಚ್ಮೆಂಟ್ ಆ ಒಂದು ಫೀಲ್ ಇದೆ ಅಲ್ವಾ?
ಹಾ ಹ್ಮ್ ಅದಕ್ಕೂ ಇದಕ್ಕೂ ಹಾ
ಮತ್ತೆ ಡ್ರೋನ್ ಅನ್ನೋ ಒಂದು ಕೆಲವು ವರ್ಡ್ಸ್ಗಳು ಬರೋದ್ರಿಂದ ಆ, ಏನಾದ್ರೂ ಅದು ನಿಮ್ಗೆ ಏನಾದ್ರೂ ಅನ್ನಿಸ್ತಾ? ಅಟ್ ಎ ಟೈಮ್ ಡ್ರೋನ್ ಅನ್ನೋದು ಬಂತು ಅಂದ್ರೆ ನಿಮ್ ತಮ್ಮ ಜ್ಞಾಪಕ ಬರ್ತಾರೆ ನಿಮ್ಗೆ ಆಲ್ಮೋಸ್ಟ್.
ಇಲ್ಲ, ಅಫ್ಕೋರ್ಸ್ ಅಂದ್ರೆ ಡ್ರೋನ್ ಅಂದ ತಕ್ಷಣ ಪ್ರತು ನನ್ ನೆನಪಾಗ್ತಾರೆ ನನಗೆ.
ಎಸ್
ಬಟ್ I think ಈ ಮೂವಿಲಿ ಆ ಕಾಂಟೆಕ್ಸ್ಟ್ ಅಲ್ಲಿ ಮಾತಾಡಿಲ್ಲ ಅಂತ. It's proper coincidence. ಮುಂಚೆ ಹೇಳ್ದಾಗೆ ಬಿಗ್ ಬಾಸ್ ಅನ್ನೋ ಪದ ಯೂಸ್ ಮಾಡಿರ್ಬೋದು. It's a proper coincidence and mostly ಅಲ್ಲಿ ಬಳಸಿದ್ರು ಅಂಡ್ it's right time ಅಂದ್ಬಿಟ್ಟು ಅಲ್ಲಿ ಇಲ್ಲೂ ಕೂಡ ಆ ಶಾರ್ಟ್ ನ ಯೂಸ್ ಮಾಡ್ಕೊಂಡಿದ್ದಾರೆ. So that's what it is.
Yes okay, ಈಗ ಹಂಗೆ ಬಿಗ್ ಬಾಸಿನ ಕಡೆ ಬಂದ್ಬಿಡೋಣ. ಸಂಗೀತ ಶೃಂಗೇರಿ ಅವರು Bigg Boss second runner up ಆದ್ರೂ ಕೂಡ ಆ, ಜನಗಳ ಮನಸ್ಸಲ್ಲಿ ಅಚ್ಚಾಗಿ ಉಳಿದು ಬಿಟ್ಟಿದ್ದಾರೆ. I mean tattoos ಆಗಿ ಅಚ್ಚಾಗಿ ಉಳಿದು ಬಿಟ್ಟಿದ್ದಾರೆ. ಸಂಗೀತ ಅವ್ರ ಬಗ್ಗೆ ತುಂಬಾ ಒಳ್ಳೆ ಒಪಿನಿಯನ್ಗಳು ಬರುತ್ತೆ, ಅದೇ ತರದಲ್ಲಿ ಕೆಟ್ಟ ಒಪಿನಿಯನ್ಗಳು ಕೂಡ ಬರ್ತಾ ಇದೆ. ಸೊ ಸಂಗೀತ ಅವರು ನೂರಕ್ಕೆ ಎಂಬತ್ತು ಭಾಗ ಸಂಗೀತ ಅವ್ರು ಗೆಲ್ಲೇಬೇಕು ಅಂತ ಅಂದ್ಬಿಟ್ಟು ಕರ್ನಾಟಕದ ಜನತೆ ಆ, ಇದನ್ ಮಾಡ್ತಾ ಇದ್ರು.
ಎಲ್ರದ್ದು ಕೂಡ ಅದೇ ಭಾವನೆಗಳು ಕೂಡ ಇದ್ದಿದ್ದು. ಸಂಗೀತ ಅವರು ಸೆಕೆಂಡ್ ರನ್ನರ್ ಅಪ್ ಆಗ್ಲಿಕ್ಕೆ ಏನಾದ್ರೂ ಆ, ಅವರ ಒಂದು ಪರ್ಸನಲ್ ರೀಸನ್ಸ್ಗಳಾಗ್ಬೋದು, ಅಥವಾ ನಾನು ಇದನ್ನೊಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ರೆ ನಾನು ವಿನ್ ಆಗ್ತಾ ಇದ್ದೆ ಅನ್ನೋಂಥದ್ದು ಏನಾದ್ರು ನಿಮ್ಗೆ ಪರ್ಸನಲಿ?
ಗೆದ್ದೋರು ನಿಮಗೆ ಗೊತ್ತಾ ಏನೇ ಗೆದ್ದಿದ್ದಾರೆ ಅಂತ?
I don't know.
ಯಾ
ಅಲ್ಲಿ ಅಲ್ಲಿ ಆಡಿರುವಂತ ಆಟ ಇರ್ಬೋದು, ಇನ್ನೊಂದು ಮತ್ತೊಂದು what ever. Sangeetha ಅವ್ರು ಹಂಗಾದ್ರೆ ಆಡ್ಲಿಲ್ವಾ ಅಂತಕ್ಕಂಥದ್ದು ಕೆಲವರ, ಅಂದ್ರೆ ನಿಮ್ಮ ಅಭಿಮಾನಿಗಳ ಪ್ರಶ್ನೆ ಆಗಿದೆ ಅದು.
sir, ಅದೇ
ಸಂಗೀತ ಅವರು ಅದ್ಭುತವಾಗಿ ಆಡೋರು.
ಅಭಿಮಾನಿಗಳು ಅಂತ ಕ್ವಶನ್ ಕೇಳೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಆಡ್ಲೇ ಇಲ್ವಾ ಅಂತ, because ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡ್ತಾನೆ ಇದ್ರು.
ಇಲ್ಲ ಇಲ್ಲ, ಎಸ್
So I don't think so ಇಂಥ ಒಂದು ಆನ್ಸರ್ಸ್ ಅವ್ರು ಕೊಡ್ತಾರೆ ಅಂತ. But whatever it is, ಗೆಲ್ಲೋರ್ ವೋಟ್ಸ್ ಪ್ರಕಾರ ಗೆಲುವು ಆಗಿದೆ ಅಂಡ್ ಅದನ್ನ ನಾವು ಆಕ್ಸೆಪ್ಟ್ ಮಾಡ್ಕೊಂಡು ಅದನ್ನ ರಿಸೀವ್ ಮಾಡ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಕರ್ತವ್ಯ ಆಸ್ ಅ ಕಂಟೆಸ್ಟೆಂಟ್. ಸೊ ಒಬ್ರು ಸೋಲೋದಕ್ಕೆ ಒಂದು ಕಾರಣ ಇರಲ್ಲ, ಒಬ್ರು ಗೆಲ್ಲೋದಕ್ಕೆ ಒಂದೇ ಒಂದು ಕಾರಣ ಇರಲ್ಲ, ಸುಮಾರಷ್ಟು ಕಾರಣಗಳಿರ್ತವೆ. ಬಟ್ ಎಲ್ಲರಿಗಿಂತ ಹೆಚ್ಚಾಗಿ ವೋಟ್ಸ್ ಅನ್ನೋದು ಬರುತ್ತೆ. ವೋಟ್ಸ್ ಹೇಗೆ ಬಂದಿದೆ ಅದ್ರ ಪ್ರಕಾರ ಗೆದ್ದಿದ್ದಾರೆ. ಆಟದಲ್ಲಿ ಏನಾದ್ರೂ you know like ಇದು ಕಮ್ಮಿ ಆಯ್ತು ಅದಕ್ಕೆ ವೋಟ್ಸ್ ಬಂದಿಲ್ಲ ಅಂತ ಹೇಳಿದ್ರೆ I don't know what perspective is that ಅಂತ. ಬಟ್ ನನಗೇನ್ ಕಾಣಿಸ್ತಾ ಇದೆ, ಎದ್ದು ಕಾಣಿಸ್ತಾ ಇದೆ ಅಂದ್ರೆ ನಾನು ಪ್ರೀತಿ ಗಳಿಸಿದ್ದೀನಿ.
ಎಸ್
ಅದಕ್ಕಿಂತ ಹೆಚ್ಚಾಗಿ ನಾನ್ ನನ್ಗೇನು ಬೇಕಾಗಿರ್ಲಿಲ್ಲ. ನಾನು ಅಲ್ಲಿ ಹೋಗಿದ್ದು ಮೇನ್ ಇಂಟೆನ್ಷನ್ ಅಲ್ಲಿ ಅಲ್ಲಿ ಸ್ಟೇಜ್ ಮೇಲೆ ಇಟ್ಕೊಂಡು ಸುದೀಪ್ ಸರ್ ಎದುರುಗಡೆ ಮುಂಚೆ ಫಸ್ಟ್ ಅವ್ರನ್ನ ಕೇಳಿದಾಗ್ಲೇ ವೈ ಬಿಗ್ ಬಾಸ್ ಅಂದಾಗ ನಾನು ಹೇಳಿದ್ದೆ ನನ್ನ ಪರ್ಸನಾಲಿಟಿ ನಾನು ತೋರ್ಸ್ಕೊಬೇಕು, ಅದಕ್ಕೆ ನಾನು ಬಿಗ್ ಬಾಸ್ ಬರ್ತಿದ್ದೀನಿ ಅಂತ. ಸೊ I think ನನ್ನ ಇಂಟೆನ್ಷನ್ ಫುಲ್ಫಿಲ್ ಆಗಿದೆ, ನಾನು ಗೆದ್ದಿದ್ದೀನಿ ಅಂತ.
ಎಸ್ ಅಂದ್ರೆ ಲೈಕ್ ನಿಮ್ಮ ಅಂದ್ರೆ ಕ- ಏನ್ ಕಂಟೆಸ್ಟೆಂಟ್ಗಳ ಬಗ್ಗೆ ಕೇಳೋದು ಬೇಡ ಅಂತಂದ್ರೆ ಅಲ್ವಾ? ಓಕೆ, ಕಡೆದಾಗಿ ಅಂದ್ರೆ ನಮ್ಮ ವೀಕ್ಷಕರಿಗಾಗ್ಬೋದು, ಈ ಮಾರಿಗೋಲ್ಡ್ ನ ಟೀಮ್ ಕಡೆಯಿಂದ ಆಗ್ಬೋದು, ಆ, ನಿಮ್ಮ as a Bigg Boss contestant ಆಗ್ಬೋದು, ಆ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಆ, ಇವಾಗ ಫಸ್ಟ್ ಯಾವ್ದು ಹೇಳಿ, ಮಾರಿಗೋಲ್ಡ ಇಲ್ಲ?
ಮೂರು ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಅರ್ಧ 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 ಹೇಳ್ತಾ ಹೋಗಿ, ಯಾಕಂದ್ರೆ ಟೈಮ್ ಕಮ್ಮಿ ಇರೋದ್ರಿಂದ ನಿಮ್ಗೆ.
ಓಕೆ, ಸೊ ಬಿಗ್ ಬಾಸ್ ನಂತರ ನನ್ನ ಫಸ್ಟ್ ರಿಲೀಸ್ ಆಗ್ತಿರುವಂತ ಫಿಲ್ಮೆ ಮಾರಿಗೋಲ್ಡ್. ಮೂರು ವರ್ಷದಿಂದ ಆಕ್ಚುಲಿ ಕಾಯ್ತಾ ಇದ್ದೆ ನಾನು, because ಬೇಗ ಶೂಟ್ ಆಗಿತ್ತು, ಒಳ್ಳೆ ತಂಡ, ದಿಗಂತ್ ಅವ್ರ ಜೊತೆ ಮಾಡ್ತಿರುವಂತ ಫಿಲ್ಮು. ನಂದು ಆಕ್ಚುಲಿ ಡ್ರೀಮ್ ಆಗಿತ್ತು ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅಂಡ್ ತಂಡ ಕೂಡ ತುಂಬಾ ಎಫರ್ಟ್ಸ್ ಹಾಕಿ ಮಾಡಿರುವಂತ ಮೂವಿ. ಯಶ್ ಶೆಟ್ಟಿ, ಸುದ್ದಿ ಅವರು, ಸುಮಾರಷ್ಟು ಒಳ್ಳೆ ಒಳ್ಳೆ ಕಾಸ್ಟಿಂಗ್ ಕೂಡ ಇದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಕೂಡ. So I am also looking forward, theatre ಎಲ್ಲ ಒಟ್ಟಿಗೆ ಕುತ್ಕೊಂಡು ನೋಡೋಣ, ಥಿಯೇಟರ್ ಮೂವಿ ನೋಡೋಣ. ಸೊ ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ.
ಓಕೆ, ಕಡೆದಾಗಿ ನಮ್ಮ ಕೆ ಎಫ್ ಎನ್ ಅಪ್ಡೇಟ್ ಆಗ್ಬೋದು, ಸಿನಿ ಜರ್ನಿ ಆಗ್ಬೋದು, ಎಸ್ ಓ ವಿ ಚಾನಲ್ ಮತ್ತೆ ಸಿನಿಮಾ ಗುರು ಚಾನಲ್, ಇವರಿಗೆ ಒಂದು.
ಆ, ಪ್ರತಿಯೊಂದು ಪ್ರಮೋಷನ್ಸ್ ಅಲ್ಲಿ ನನ್ಗೆ ಎದ್ ಕಾಣಿಸುವಂತ ಹೆಸರುಗಳದು ಅಂಡ್ ತುಂಬಾ ಚೆನ್ನಾಗಿ ಕನ್ನಡ.